ಮುಂಬೈನ ವಾಂಖೆಡೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಂತಹ ಥ್ರಿಲ್ಲಿಂಗ್ ಹಣಾಹಣಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಹನ್ನೆರಡು ರನ್ಗಳ ರೋಚಕ ಗೆಲುವನ್ನು ದಾಖಲಿಸಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೊಟ್ಟಂತಹ ಬೃಹತ್ ಗುರಿಯನ್ನ ಬೆನ್ನಟ್ಟೋದಕ್ಕೆ ಟ್ರೈ ಮಾಡಿದ ಮುಂಬೈ ಇಂಡಿಯನ್ಸ್ ಆರಂಭಿಕ ಆಘಾತ ಫೇಸ್ ಮಾಡಿದ್ರು. ಮಧ್ಯಮ ಕ್ರಮಾಂಕದಲ್ಲಿ ಹಾರ್ದಿಕ್ ಪಾಂಡ್ಯ, tilak Verma ಅಬ್ಬರದ ಜೊತೆಯಾಟದ ನೆರವಿನಿಂದ ಗೆಲ್ಲುವಂತಹ ಭರವಸೆಯನ್ನೇ ಕ್ರಿಯೇಟ್ ಮಾಡಿಬಿಟ್ಟಿತ್ತು. ಆದರೆ ಅಂತಿಮ ಹಂತದಲ್ಲಿ ಭುವನೇಶ್ವರ್ ಕುಮಾರ್ ಹಾಗೆ ಹೇಜಲ್ವುಡ್ ಬೌಲಿಂಗ್ ದಾಳಿಗೆ ಗೆಲ್ಲೋ ಆಸೆಯನ್ನ ಕೈ ಬಿಡೋ ಹಾಗೆ ಮಾಡಿದ್ರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಮುಂಬೈ ಇಂಡಿಯನ್ಸ್ಗೆ ಇನ್ನೂರ ಇಪ್ಪತ್ತೆರಡು ರನ್ಗಳ ಗುರಿ ಕೊಡ್ತು. ಈ ಗುರಿಯನ್ನ ಬೆನ್ನಟ್ಟುವಲ್ಲಿ ಫೇಲ್ಯೂರ್ ಆದ ಮುಂಬೈ ಇಂಡಿಯನ್ಸ್ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂಬತ್ತು ರನ್ ಗಳಿಸಿತು. ಆರ್ ಸಿ ಬಿ ಇನ್ನಿಂಗ್ಸ್ ಹೇಗಿತ್ತು ಅಂತ ಹೇಳೋದಾದ್ರೆ, ಸಾಲ್ಟ್ ನಾಲ್ಕು ರನ್ ಗಳಿಸಿ ಔಟ್ ಆಗ್ತಾರೆ. Virat Kohli ಅರವತ್ತೇಳು ರನ್ ಗಳಿಸ್ತಾರೆ. ಇನ್ನು ಪಡಿಕ್ಕಲ್ ಅವರು ಕೂಡ ಸಖತ್ತಾಗಿ ಆಡ್ತಾ ಇದ್ರು, ಆದ್ರೆ ಮೂವತ್ತೇಳು ರನ್ಗೆ ಅವರ ಆಟ ಸ್ಟಾಪ್ ಆಗುತ್ತೆ. ನಾಯಕ Rajat Patidar ನಿಜಕ್ಕೂ ನಾಯಕನ ಆಟ ಆಡ್ತಾರೆ, ಅರವತ್ನಾಲ್ಕು ರನ್ ಗಳಿಸ್ತಾರೆ, ಅದರಲ್ಲೂ ಮೂವತ್ತೆರಡು ಎಸೆತಗಳಲ್ಲಿ. ಲಿಯಾಮ್ ಲಿವಿಂಗ್ಸ್ಟೋನ್ ಡಕೌಟ್ ಆದ್ರೆ Jitesh sharma ಲಾಸ್ಟ್ ಹಂತದಲ್ಲಿ ಅಬ್ಬರಿಸ್ತಾರೆ, ಹತ್ತೊಂಬತ್ತು ಎಸೆತಗಳಲ್ಲಿ ನಲವತ್ತು ರನ್ ಗಳಿಸ್ತಾರೆ. ಹಾಗೆ ಕೊನೆಯಲ್ಲಿ ಟಿಮ್ ಡೇವಿಡ್ ಅಜೇಯ ಒಂದ್ ರನ್ ಗಳಿಸ್ತಾರೆ. ಇನ್ನು ಮುಂಬೈ ಇಂಡಿಯನ್ಸ್ ಪರ ನಾಯಕ ಹಾರ್ದಿಕ್ ಪಾಂಡ್ಯ ಹಾಗೆ ಟ್ರೆಂಟ್ ಬೋಲ್ಟ್ ತಲಾ ಎರಡು ವಿಕೆಟ್ ಪಡೆದ್ರೆ ವಿಘ್ನೇಶ್ ಪುತ್ತೂರ್ಗೆ ಒಂದು ವಿಕೆಟ್ ಸಿಗುತ್ತೆ. ಆರ್ ಸಿ ಬಿ ಕೊಟ್ಟಂತಹ ಈ ಬೃಹತ್ ಗುರಿಯನ್ನ ಚೇಸ್ ಮಾಡೋದಕ್ಕೆ ಮುಂಬೈ ಇಂಡಿಯನ್ಸ್ ಹೋರಾಟ ಶುರು ಮಾಡುತ್ತೆ. ಹನ್ನೆರಡು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ತೊಂಬತ್ತೊಂಬತ್ತು ರನ್ ಗಳಿಸ್ತು. ಈ ಸಂದರ್ಭದಲ್ಲಿ ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ಭರವಸೆಯಲ್ಲಿ ಶುರುವಾಯಿತು. ಆದ್ರೆ ಆ ಟೈಮ್ನಲ್ಲಿ ಜೊತೆಯಾದ tilak Verma ಹಾಗೆ ಹಾರ್ದಿಕ್ ಪಾಂಡ್ಯ ಜೋಡಿ ಸಖತ್ತಾಗಿ ಆಟ ಆಡ್ತಾರೆ. ಹದಿನೆಂಟು ಓವರ್ಗಳಲ್ಲಿ ನೂರ ಎಂಬತ್ತರ ತನಕ ರನ್ ಗಳಿಸ್ತಾರೆ. ಗೆಲುವಿನ ಸನಿಹದಲ್ಲಿದ್ದ ಮುಂಬೈಗೆ ಭುವನೇಶ್ವರ್ ಕುಮಾರ್ ಹದಿನೆಂಟನೇ ಓವರ್ನಲ್ಲಿ tilak Verma ವಿಕೆಟ್ ಹಾಗೆ ಹತ್ತೊಂಬತ್ತನೇ ಓವರ್ನಲ್ಲಿ ಹೇಜಲ್ವುಡ್ ಹಾರ್ದಿಕ್ ಪಾಂಡ್ಯ ವಿಕೆಟ್ ಪಡೆಯುವ ಮೂಲಕ ಪಂದ್ಯದ ಗತಿಯನ್ನೇ ಚೇಂಜ್ ಮಾಡಿಬಿಡ್ತಾರೆ. ಮುಂಬೈ ಪರ ರೋಹಿತ್ ಹದಿನೇಳು, ರಿಕಲ್ಟನ್ ಹದಿನೇಳು, will Jacks ಇಪ್ಪತ್ತೆರಡು, Suryakumar Yadav ಇಪ್ಪತ್ತೆಂಟು, tilak Verma ಐವತ್ತಾರು ರನ್ ಗಳಿಸ್ತಾರೆ. ಇನ್ನು ಪಾಂಡ್ಯ ನಲವತ್ತೆರಡು ರನ್ ಗಳಿಸ್ತಾರೆ. ನಮನ್ ಧೀರ್ ಹನ್ನೊಂದು, ಮಿಚೆಲ್ ಸ್ಯಾಂಟ್ನರ್ ಎಂಟು, ದೀಪಕ್ ಚಹರ್ ಡಕೌಟ್, ಟ್ರೆಂಟ್ ಬೋಲ್ಟ್ ಅಜೇಯ ಒಂದ್ ರನ್ ಹಾಗೆ ಯಾವುದೇ ರನ್ ಗಳಿಸದ Jasprit Bumrah ಅಜೇಯರಾಗಿ ಉಳಿತಾರೆ. ಇಲ್ಲಿ ಆರ್ ಸಿ ಬಿ ಪರ ಕೃಣಾಲ್ ಪಾಂಡ್ಯಾಗೆ ನಾಲ್ಕು ವಿಕೆಟ್ ಸಿಗುತ್ತೆ. ಯಶ್ ದಯಾಳ್ಗೆ ಹಾಗೆ ಹ್ಯಾಸಲ್ವುಡ್ಗೆ ತಲಾ ಎರಡೆರಡು ವಿಕೆಟ್ ಸಿಗುತ್ತೆ. ಇನ್ನು ಭುವನೇಶ್ವರ್ ಕುಮಾರ್ಗೆ ಒಂದು ವಿಕೆಟ್ ಸಿಗುತ್ತೆ. ಸೊ ಈ ಮೂಲಕ ಆರ್ ಸಿ ಬಿಯ ಸಂಘಟಿತ ಹೋರಾಟ ಗೆಲುವು ಸಿಗೋ ಹಾಗೆ ಮಾಡುತ್ತೆ. ಅದರಲ್ಲೂ ವಾಂಖೆಡೆ ಸ್ಟೇಡಿಯಂನಲ್ಲಿ ಮುಂಬೈ ವಿರುದ್ಧ ಗೆದ್ದು ಹತ್ತು ವರ್ಷಗಳೇ ಆಗಿತ್ತು. ಈ ಹತ್ತು ವರ್ಷಗಳ ನಂತರ ವಾಂಖೆಡೆ ಪಿಚ್ನಲ್ಲಿ ಆರ್ ಸಿ ಬಿ ಗೆದ್ದಿರೋದು ಇತಿಹಾಸವನ್ನು ಕೂಡ ಕ್ರಿಯೇಟ್ ಮಾಡಿದೆ. ಈ ಮೂಲಕ ಅಂಕಪಟ್ಟಿಯಲ್ಲಿ ಆರ್ ಸಿ ಬಿ ಮೂರನೇ ಸ್ಥಾನದಲ್ಲಿದೆ.